ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ನಾವು ಇವತ್ತು ಮತ್ತಾಯನ ಸುವಾರ್ತೆ ಆ ಐದನೇ ಅಧ್ಯಾಯವನ್ನ ನೋಡ್ತಾ ಇದ್ದೀವಿ.
ಹ್ಮ್ ಇದನ್ನ ಸಾಮಾನ್ಯವಾಗಿ ಪರ್ವತದ ಮೇಲಿನ ಪ್ರಸಂಗ ಅಂತ ಕರೀತಾರಲ್ವಾ?
ಹೌದು. ಮೂಲ ಗ್ರಂಥ ಬೈಬಲ್ ಆ ಸಂದಿನೇಶವನ್ನ ಸ್ವಲ್ಪ ನೆನಪಿಸ್ಕೊಳ್ಳೋಣ. ಯೇಸು ಒಂದು ಬೆಟ್ಟದ ಮೇಲೆ ಕುಳಿತುಕೊಂಡು ತನ್ನ ಶಿಷ್ಯರಿಗೆ, ಅಲ್ಲಿದ್ದ ಜನರಿಗೆ ಬೋಧನೆ ಮಾಡ್ತಾ ಇದ್ದಾರೆ.
ಹಾ ಕರೆಕ್ಟ್.
ನಮ್ಮ ಇವತ್ತಿನ ಗುರಿ ಏನಂದ್ರೆ ಈ ಅಧ್ಯಾಯದ ಮುಖ್ಯವಾದ ಬೋಧನೆಗಳು, ಅಂದ್ರೆ ನೀತಿ, ನಿಯಮ, ಆಮೇಲೆ ನಮ್ಮ ಮನಸ್ಸಿನ ಒಳಗಿನ ಸ್ಥಿತಿ.
ಆ, ಆಂತರಿಕ ಭಾವನೆಗಳು.
ಹೌದು, ಅದರ ಬಗ್ಗೆ ಆಳವಾದ ವಿಷಯಗಳನ್ನ ತಿಳಿಯೋದು.
ಖಂಡಿತ. ಇದು ಬರೀ ಕೆಲವು ರೂಲ್ಸ್ ಲಿಸ್ಟ್ ಅಲ್ಲ, ಇದೊಂದು ಹೇಗೆ ಹೇಳೋದು, ಒಂದು ಹೊಸ ಜೀವನ ಶೈಲಿಯ ಬ್ಲೂ ಪ್ರಿಂಟ್ ಮಾದರಿ.
ಹ್ಮ್ ಗಮನ ಏನಂದ್ರೆ ಹೊರಗಿನ ಆಚರಣೆಗಳಿಂದ ಒಳಗಿನ ಬದಲಾವಣೆಯ ಕಡೆಗೆ ಶಿಫ್ಟ್ ಆಗತ್ತೆ.
ಸರಿ, ಮೊದಲು ಗಮನಕ್ಕೆ ಬರೋದು ಆ, ಧನ್ಯತೆಗಳು, ಬಿಟಿಟ್ಯೂಡ್ಸ್ ಅಂತಾರಲ್ಲ, ವಚನ ಮೂರರಿಂದ ಹನ್ನೆರಡು.
ಹೌದು. ಆತ್ಮದಲ್ಲಿ ಬಡವರು, ದುಃಖಿಸುವವರು, ದೀನರು, ನೀತಿಗಾಗಿ ಹಸಿದು ಬಾಯಾರಿದವರು, ಹೀಗೆ ಲಿಸ್ಟ್ ಹೋಗುತ್ತೆ.
ಹ್ಮ್
ಇವರೆಲ್ಲ ಧನ್ಯರು, ಅಂದ್ರೆ ಆಶೀರ್ವಾದ ಪಡ್ಕೊಂಡೋರು ಅಂತ. ಇದು ಕೇಳೋಕೆ ಸ್ವಲ್ಪ ಆಕ್ಚುಲಿ ವಿಚಿತ್ರ ಅಲ್ವಾ?
ಹೌದು ಹೌದು. ಲೋಕ ಸಾಮಾನ್ಯವಾಗಿ ಇದನ್ನ ದೌರ್ಬಲ್ಯ ಅಂತ ನೋಡುತ್ತೆ.
ಕರೆಕ್ಟ್.
ಆದ್ರೆ ಇದರ ವಿರೋಧಾಭಾಸದಲ್ಲೇ ಇದರ ಶಕ್ತಿ ಇರೋದು. ಯಾರು ತಮ್ಮ ಆಧ್ಯಾತ್ಮಿಕ ಬಡತನವನ್ನ ಅರ್ಥ ಮಾಡ್ಕೊಳ್ತಾರೋ, ಯಾರು ಈ ಲೋಕದ ನೋವಿಗಾಗಿ ದುಃಖಿಸ್ತಾರೋ, ದೀನರಾಗಿರ್ತಾರೋ ಅವ್ರಿಗೆ ದೇವರ ರಾಜ್ಯ, ಸಮಾಧಾನ, ಭೂಮಿಯ ಬಾಧ್ಯತೆ, ಈ ಥರದ ವಾಗ್ದಾನಗಳಿವೆ.
ಹ್ಮ್ ಓ
ಇದು ಅಂದಿನ ಸಮಾಜಕ್ಕೆ ಧಾರ್ಮಿಕ ನಂಬಿಕೆಗಳಿಗೆ ಒಂದು ನೇರವಾದ ಸವಾಲಾಗಿತ್ತು ಅಂತ ಹೇಳ್ಬೋದು.
ದೇವರ ಮೌಲ್ಯಗಳು ಲೋಕದ ಮೌಲ್ಯಗಳಿಗಿಂತ ಹೇಗೆ ಬೇರೆ ಅನ್ನೋದನ್ನ ತೋರ್ಸುತ್ತೆ.
ಎಕ್ಸಾಕ್ಟ್ಲಿ.
ಆಮೇಲೆ ಈ ಧನ್ಯತೆಗಳ ನಂತರ ಯೇಸು ಶಿಷ್ಯರ ಜವಾಬ್ದಾರಿ ಬಗ್ಗೆ ಮಾತಾಡ್ತಾರೆ ಅಲ್ವಾ? ನೀವು ಭೂಮಿಯ ಉಪ್ಪು, ಲೋಕದ ಬೆಳಕು ಅಂತ.
ಹೌದು, ಆ ಫೇಮಸ್ ರೂಪಕಗಳು, ವಚನ ಹದಿಮೂರರಿಂದ ಹದಿನಾರು.
ಉಪ್ಪು ಖಾರ ಕಳ್ಕೊಂಡ್ರೆ ಪ್ರಯೋಜನ ಇಲ್ಲ, ಬೆಟ್ಟದ ಮೇಲಿನ ಪಟ್ಟಣ ಮರೆಯಾಗೋಲ್ಲ, ಈ ಮಾತುಗಳು.
ಇಲ್ಲಿ ಮುಖ್ಯ ಅಂಶ ಅಂದ್ರೆ ಜವಾಬ್ದಾರಿ, ಪ್ರಭಾವ.
ಹ್ಮ್ ಉಪ್ಪು ಹೇಗೆ ಆಹಾರ ಕೆಡದಂತೆ ನೋಡ್ಕೊಡುತ್ತೆ, ರುಚಿ ಕೊಡುತ್ತೆ, ಬೆಳಕು ದಾರಿ ತೋರಿಸುತ್ತೆ.
ಹೌದು, ಹಾಗೇನೆ ಶಿಷ್ಯರು ತಮ್ಮ ಒಳ್ಳೆಯ ಕೆಲಸಗಳಿಂದ ಸಮಾಜದಲ್ಲಿ ಪಾಸಿಟಿವ್ ಪ್ರಭಾವ ಬೀರ್ಬೇಕು, ದೇವರ ಮಹಿಮೆ ತೋರಿಸ್ಬೇಕು ಅನ್ನೋದು.
ಓಕೆ, ಇದು ಬರೀ ಪರ್ಸನಲ್ ನಂಬಿಕೆ ಅಲ್ಲ, ಸಮಾಜಕ್ಕೆ ಒಂದು ಕಾಂಟ್ರಿಬ್ಯೂಷನ್.
ಕರೆಕ್ಟ್, ಇದೊಂದು ಕರೆ ಅದು.
ಮುಂದೆ ಆ ನಿಯಮದ ಬಗ್ಗೆ ಮಾತು ಬರುತ್ತೆ, ಹಳೇ ಒಡಂಬಡಿಕೆಯ ಧರ್ಮಶಾಸ್ತ್ರ.
ಹ್ಮ್ ವಚನ ಹದಿನೇಳರಿಂದ ಇಪ್ಪತ್ತು.
ನಾನು ನಿಯಮವನ್ನ ನಾಶ ಮಾಡೋಕೆ ಬಂದಿಲ್ಲ, ಅದನ್ನ ಪೂರೈಸೋಕೆ ಬಂದಿದ್ದೇನೆ ಅಂತ ಯೇಸು ಹೇಳ್ತಾರೆ.
ಹೌದು, ಪೂರೈಸಲು.
ಅದರ ಒಂದು ಸಣ್ಣ ಗೀಟು ಕೂಡ ಮುಖ್ಯ ಅಂತ ಒತ್ತಿ ಹೇಳ್ತಾರೆ.
ಇಲ್ಲಿ ಪೂರೈಸೋದು ಅಂದ್ರೆ ಬರೀ ಅಕ್ಷರಶಃ ಪಾಲಿಸೋದಲ್ಲ, ಅದರ ಹಿಂದಿನ ನಿಜವಾದ ಉದ್ದೇಶವನ್ನ ಪೂರ್ಣಗೊಳಿಸೋದು.
ಓ, ಹಾಗೆ.
ಅಂದಿನ ಧಾರ್ಮಿಕ ಲೀಡರ್ಸ್ ಇದ್ರಲ್ಲ, ಶಾಸ್ತ್ರಿಗಳು, ಫರಿಸಾಯರು, ಅವರ ಆ ಹೊರಗಿನ ತೋರಿಕೆಯ ನೀತಿಗಿಂತ ಆಳವಾದ ಹೃದಯದ ನೀತಿ ಬೇಕು ಅಂತ ಇಲ್ಲಿ ಹೇಳಲಾಗತ್ತೆ.
ಹ್ಮ್ ಇದು ಮುಂದಿನ ವಿಷಯಗಳಿಗೆ ಒಂದ್ ರೀತಿ ದಾರಿ ಮಾಡಿಕೊಡುತ್ತೆ ಅಲ್ವಾ? ಒಳಗಿನ ಕ್ರಿಯೆ ಅಲ್ಲ, ಒಳಗಿನ ಭಾವನೆ ಮುಖ್ಯ ಅಂತ.
ಖಂಡಿತ.
ಉದಾಹರಣೆಗೆ ಕೊಲೆ ಮಾಡಬಾರ್ದು ಅನ್ನೋದು ಹಳೇ ನಿಯಮ, ವಚನ ಇಪ್ಪತ್ತೊಂದರಿಂದ ಇಪ್ಪತ್ತಾರು.
ಹೌದು.
ಪಡ್ಕೊಂಡ್ರೇನೆ ನ್ಯಾಯ ತೀರ್ಪಿಗೆ ಗುರಿಯಾಗ್ತೀರಾ ಅಂತ.
ಅಷ್ಟೇ ಅಲ್ಲ, ರಾಕ ಅಂದ್ರೆ ಹುಚ್ಚ, ಮೂಢ ಅನ್ನೋ ಬೈಗುಳುಗಳಿಗೂ.
ಹೌದು, ಅದಕ್ಕೂ ಗಂಭೀರ ಪರಿಣಾಮ ಇದೆ ಅಂತಾರೆ.
ನೋಡಿ, ಇಲ್ಲಿ ಕ್ರಿಯೆ ಕೊಲ್ಲೆಗಿಂತ ಅದರ ಮೂಲ ಅಂದ್ರೆ ಹೃದಯದ ಸ್ಥಿತಿ, ಕೋಪ, ದ್ವೇಷ ಬಗ್ಗೆ ಗಮನ ಹೋಗ್ತಿದೆ.
ಹ್ಮ್
ಮತ್ತೆ ದೇವರಿಗೆ ಏನಾದ್ರೂ ಅರ್ಪಣೆ ಕೊಡೋ ಮುಂಚೆ ಬೇರೆಯವರ ಜೊತೆ ಸಮಾಧಾನ ಮಾಡ್ಕೋಬೇಕು ಅನ್ನೋದು ಸಂಬಂಧಗಳಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ನೋಡಿ.
ಹೌದಲ್ಲ? ಇದೇ ತರ ವ್ಯಭಿಚಾರದ ಬಗ್ಗೆ ಮಾತಾಡೋವಾಗ ವಚನ ಇಪ್ಪತ್ತೇಳು ಮೂವತ್ತು ಬರೀ ಶಾರೀರಿಕ ಕ್ರಿಯೆ ಮಾತ್ರ ಅಲ್ಲ, ಒಬ್ಬ ಸ್ತ್ರೀಯನ್ನ ಕಾಮದಿಂದ ನೋಡಿದ್ರೇನೆ ಹೃದಯದಲ್ಲೇ ವ್ಯಭಿಚಾರ ಮಾಡಿದ ಹಾಗೆ ಅಂತ ಹೇಳಲಾಗುತ್ತೆ.
ಹ್ಮ್ ಹೌದು. ಆಮೇಲೆ ಪಾಪಕ್ಕೆ ಕಾರಣ ಆಗೋ ಕಣ್ಣು, ಕೈಯನ್ನ ಕತ್ತರಿಸಿ ಹಾಕುವಂತ ಒಂದು ತೀಕ್ಷ್ಣವಾದ ರೂಪಕ ಬೇರೆ. ಕೇಳೋಕೆ ಸ್ವಲ್ಪ ಭಯ ಆಗುತ್ತೆ.
ಆಕ್ಚುಲಿ ಇದರ ಉದ್ದೇಶ ಆಂತರಿಕ ಶುದ್ಧತೆ ಎಷ್ಟು ಮುಖ್ಯ ಅಂತ ಒತ್ತಿಗೇಳೋದು.
ಓಕೆ.
ಹೊರಗಡೆ ನಿಯಮ ಪಾಲನೆ ಮಾಡಿದ ಹಾಗೆ ಆಕ್ಟ್ ಮಾಡೋದ್ಕಿಂತ ನಮ್ಮ ಯೋಚನೆಗಳು, ಆಸೆಗಳ ಮೇಲೆ ಕಂಟ್ರೋಲ್ ಸಾಧಿಸೋದು ಎಷ್ಟು ಕಷ್ಟ ಮತ್ತೆ ಎಷ್ಟು ಮುಖ್ಯ ಅಂತ ತೋರಿಸುತ್ತೆ. ಈಗಿನ ಕಾಲದಲ್ಲಿ ಈ ಒಳಗಿನ ಹೋರಾಟ ಇನ್ನೂ ಕಷ್ಟ ಅನ್ಸುತ್ತೆ.
ಹೌದು, ನಿಜ.
ಮುಂದೆ ವಿಚ್ಛೇದನ ವಚನ ಮೂವತ್ತೊಂದು ಮೂವತ್ತೆರಡು, ಪ್ರಮಾಣಗಳು ವಚನ ಮೂವತ್ಮೂರು ಮೂವತ್ತೇಳು ಬಗ್ಗೆನೂ ನಿಯಮಗಳನ್ನ ಇನ್ನಷ್ಟು ಕಠಿಣ ಮಾಡ್ತಾರೆ ಅಥವಾ ಅದರ ಮೂಲ ಉದ್ದೇಶ ಸ್ಪಷ್ಟಪಡಿಸ್ತಾರೆ.
ಹ್ಮ್
ಪ್ರಮಾಣ ಮಾಡೋದನ್ನೇ ತಪ್ಪಿಸಿ ನಮ್ಮ ಮಾತು ಹೌದಾದ್ರೆ ಹೌದು, ಇಲ್ಲಾಂದ್ರೆ ಇಲ್ಲ, ಅಷ್ಟು ಸಿಂಪಲ್ ಆಗಿರ್ಬೇಕು ಅಂತ.
ಆದರೆ ಬಹುಶಃ ಎಲ್ಲಕ್ಕಿಂತ ಏನು ಕ್ರಾಂತಿಕಾರಿ ಮತ್ತು ಚಾಲೆಂಜಿಂಗ್ ಬೋಧನೆ ಕೊನೆ ಭಾಗದಲ್ಲಿ ಬರುತ್ತೆ. ವಚನ ಮೂವತ್ತೆಂಟರಿಂದ ನಲವತ್ತೆಂಟು.
ಆಹಾ, ಪ್ರತೀಕಾರ ಮತ್ತು ಶತ್ರು ಪ್ರೀತಿ.
ಹೌದು. ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು ಅನ್ನೋ ಹಳೆಯ ನಿಯಮಕ್ಕೆ ಬದಲಾಗಿ ಕೆಟ್ಟದನ್ನ ವಿರೋಧಿಸಬೇಡಿ, ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆ ತೋರಿಸಿ.
ಕೇಳಿದ್ದಕ್ಕಿಂತ ಹೆಚ್ಚು ಕೊಡಿ, ಒಂದು ಮೈಲಿ ಹೋಗು ಅಂದ್ರೆ ಎರಡು ಮೈಲಿ ಹೋಗಿ, ಈ ತರಹದ ಐಡಿಯಾಗಳು.
ಆದರೆ ಶತ್ರುಗಳನ್ನ ಪ್ರೀತಿಸೋದು, ಶಪಿಸೋರನ್ನ ಆಶೀರ್ವದಿಸೋದು, ದ್ವೇಷಿಸೋರಿಗೆ ಒಳ್ಳೇದು ಮಾಡೋದು, ಹಿಂಸೆ ಮಾಡೋರಿಗೋಸ್ಕರ ಪ್ರಾರ್ಥಿಸೋದು, ಇದು ಇದು ಕೇಳೋಕೇನೆ ಕಷ್ಟ. ನಮ್ಮ ಸ್ವಭಾವಕ್ಕೆ ವಿರುದ್ಧ ಅಲ್ವಾ?
ಖಂಡಿತವಾಗಿಯೂ ಇದು ಮನುಷ್ಯ ಸ್ವಭಾವಕ್ಕೆ ವಿರುದ್ಧವಾದ ಕರೆಯೇ ಸರಿ.
ಹ್ಮ್ ಅದರ ಹಿಂದಿನ ಲಾಜಿಕ್ಕು ಕೂಡ ಕೊಟ್ಟಿದ್ದಾರೆ. ದೇವರು ಒಳ್ಳೆಯವರು ಕೆಟ್ಟವರು ಅಂತ ನೋಡದೆ ಎಲ್ಲರ ಮೇಲೂ ಸೂರ್ಯನ ಬೆಳಕು, ಮಳೆ ಕಳಿಸ್ತಾನೆ ಅಂತ.
ಆ.
ಆತನ್ ತರಹ ನಾವು ಪಕ್ಷಪಾತ ಇಲ್ಲದೆ ಪ್ರೀತಿ ತೋರಿಸ್ಬೇಕು. ಕೊನೆಯಲ್ಲಿ ಬರೋ ಆ ನಿಮ್ಮ ಸ್ವರ್ಗೀಯ ತಂದೆ ಪರಿಪೂರ್ಣನಾಗಿರುವಂತೆ ನೀವೂ ಪರಿಪೂರ್ಣರಾಗಿರಿ ಅನ್ನೋ ಕರೆ ಇದೆಯಲ್ಲ, ಅದು ಬಹುಶಃ ಬರೀ ನೈತಿಕವಾಗಿ ತಪ್ಪು ಮಾಡದಿರೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ದೇವರ ತರಹ ಎಲ್ಲರನ್ನೂ ಒಳಗೊಳ್ಳೋ ಬೇಷರತ್ತಾದ ಪ್ರೀತಿಯಲ್ಲಿ ಪೂರ್ಣತೆ ಹೊಂದೋದನ್ನ ಸೂಚಿಸುತ್ತೆ ಅಂತ ಅನ್ಸುತ್ತೆ.
ಹೌದು. ಹಾಗಾದ್ರೆ ಈ ಅಧ್ಯಾಯದ ಒಂದು ಒಟ್ಟಾರೆ ಸಾರಾಂಶ ಅಂದ್ರೆ, ಧನ್ಯತೆಗಳಲ್ಲಿ ಲೋಕದ ಮೌಲ್ಯಗಳನ್ನ ತಲೆಕೆಳಗು ಮಾಡೋದು, ಸಮಾಜದಲ್ಲಿ ಉಪ್ಪು ಬೆಳಕಿನ ಹಾಗೆ ಜವಾಬ್ದಾರಿಯಿಂದ ಇರೋದು, ಬರೀ ಹೊರಗಿನ ನಿಯಮ ಪಾಲನೆ ಅಲ್ಲ, ಒಳಗಿನ ಕೋಪ, ಕಾಮದಂತಹ ವಿಷಯಗಳಲ್ಲೂ ಶುದ್ಧತೆ ಬೇಕು ಅನ್ನೋದು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಆ ಪ್ರತೀಕಾರ ಬಿಟ್ಟು ಶತ್ರುಗಳನ್ನು ಪ್ರೀತಿಸೋ ಕ್ರಾಂತಿಕಾರಿ ಕರೆ.
ಹ್ಮ್ ಹೌದು, ಇದು ಸ್ಪಿರಿಚುಯಾಲಿಟಿ ಮತ್ತೆ ಮೊರಾಲಿಟಿಯ ಒಂದು ಅತ್ಯುನ್ನತ ಸ್ಟ್ಯಾಂಡರ್ಡ್ ಅನ್ನ ನಮ್ಮ ಮುಂದೆ ಇಡುತ್ತೆ. ಫಾಲೋ ಮಾಡೋ ಕಷ್ಟ ಆದ್ರೂ ಇದೊಂದು ಇನ್ಸ್ಪೈರಿಂಗ್ ವಿಷನ್.
ಕೇಳುಗರಿಗೆ ಒಂದು ಚಿಂತನೆಗೆ ವಿಷಯ ಕೊಡೋಣ.
ಖಂಡಿತ.
ಈ ಅಧ್ಯಾಯದ ಕೊನೆಯಲ್ಲಿ ಬರುವ ಆ ಪರಿಪೂರ್ಣತೆ ಅನ್ನೋ ಕಲ್ಪನೆ ವಚನ ನಲ್ವತ್ತೆಂಟರಲ್ಲಿ, ಅದು ನಮ್ಮ ಸಾಮಾನ್ಯ ಒಳ್ಳೆಯವರಾಗಿರೋದು ಅಥವಾ ತಪ್ಪು ಮಾಡ್ದಿರೋದು ಅನ್ನೋ ತಿಳುವಳಿಕೆಯನ್ನ ಹೇಗೆ ಪ್ರಶ್ನಿಸುತ್ತೆ, ಮತ್ತೆ ಈ ಥರದ ಪರಿಪೂರ್ಣತೆ ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ಸಂಬಂಧಗಳಲ್ಲಿ ಹೇಗೆ ಕಾಣಿಸ್ಕೊಳ್ಬಹುದು, ಅದ್ರ ಬಗ್ಗೆ ಯೋಚಿಸಬಹುದು.